ಬಹಳ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವೀಕ್ಷಕರೇ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವರ್ಷ 2026ರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ ಕುಂಭರಾಶಿಯವರ ವರ್ಷ ಭವಿಷ್ಯವನ್ನು ನೋಡೋದಾದರೆ, ಜನವರಿ ತಿಂಗಳಿನಿಂದಲೇ ಕುಂಭರಾಶಿಯವರಿಗೆ ಅದ್ಭುತವಾದಂತಹ ಯೋಗ ಕಾಣ್ತಾ ಇದೆ. ಎಷ್ಟು ವರ್ಷಗಳಿಂದ ಮನೆಯನ್ನು ತಗೊಳ್ಬೇಕು, ಕಟ್ಟಬೇಕು ಅನ್ನುವಂತಹ ಆಸೆಯಲ್ಲಿದ್ದವರು ಈ ವರ್ಷ ಖಂಡಿತವಾಗಿಯೂ ನಿಮ್ಮ ಆಸೆಯನ್ನು ನೆರವೇರಿಸಿಕೊಳ್ತೀರಾ. ಅದ್ಭುತವಾದ ಮನೆಯನ್ನು ಕೊಂಡ್ಕೊಳ್ತಕ್ಕಂತಹ ಯೋಗ ಇದೆ. ನೀವು ಯೋಗದ ಕಡೆಗೆ ಗಮನವನ್ನು ಕೊಟ್ಟು ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಿದರೆ ಜನವರಿ ತಿಂಗಳಿನಿಂದಲೇ ನಿಮಗೆ ಮನೆಯನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನಗಳು ಶುಭವನ್ನು ತರ್ತವೆ. ಈ ತಿಂಗಳಿನಲ್ಲಿ ನೀವು ಯಾವ ಕೆಲಸವನ್ನು ಕೈಗೆತ್ತಿಕೊಳ್ತೀರೋ ಅದು ಅದ್ಭುತವಾದಂತಹ ಸಾಧನೆಯನ್ನು ಮಾಡುತ್ತೆ, ಗುರಿಯನ್ನು ತಲುಪುತ್ತೆ, ಪ್ರಗತಿಯನ್ನು ತಂದುಕೊಡುತ್ತೆ. ಮುಂದಿನ ಜೀವನಕ್ಕೂ ಸಹ ನಿಮಗೆ ಅದ್ಭುತವಾದಂತಹ ಪ್ರಗತಿಯನ್ನು ತಂದುಕೊಡ್ತಕ್ಕಂತಹ ಯೋಗಗಳು ನಿರ್ಮಾಣ ಆಗ್ತಾ ಇದೆ. ಉದ್ಯೋಗದಲ್ಲಿ ಹೆಚ್ಚು ಪ್ರಗತಿಯನ್ನು ಕಾಣ್ತೀರಾ. ಕೌಟುಂಬಿಕವಾಗಿ ಅತ್ಯಂತ ಸುಖದಾಯಕವಾದಂತಹ ತಿಂಗಳು ಇದಾಗಿರುತ್ತೆ. ಮನೆಯಲ್ಲಿ ಅದ್ಭುತವಾದಂತಹ ವಾತಾವರಣ, ಶುಭ ಸಮಾಚಾರಗಳು, ಶುಭ ಕಾರ್ಯಗಳು ನಡೀತಕ್ಕಂತಹ ಸೂಚನೆಗಳು ಕಂಡುಬರ್ತವೆ. ಯಾವ ಕೆಲಸ ಮಾಡಬೇಕು ಅಂದ್ಕೊಂಡಿರ್ತಾರೋ ಅದು ಮುಕ್ಕಾಲಂಶ ಜನವರಿನಲ್ಲೇ ಮುಕ್ತಾಯವಾಗ್ತಕ್ಕಂತಹ ಅದ್ಭುತ ಸಮಯನೂ ನಿಮಗಾಗಿದೆ. ಒಟ್ಟಿನಲ್ಲಿ ಮನಸ್ಸನ್ನು ನಿಶ್ಚಲವಾಗಿಟ್ಕೊಳ್ಳಿ. ಸುಖ ಸುಮ್ಮನೆ ನಿಮ್ಮ ದಿಕ್ಕನ್ನು ತಪ್ಪಿಸ್ತಕ್ಕಂತಹ ವ್ಯಕ್ತಿಗಳು ನಿಮ್ಮ ಸುತ್ತನೇ ಇದ್ದಾರೆ ಅನ್ನೋದು ಖಂಡಿತವಾಗಿಯೂ ನಿಜ. ಆದ್ದರಿಂದ ನೀವು ಹಿತಶತ್ರುಗಳ ಕಡೆಗೆ, ಸುತ್ತಮುತ್ತಲಿನವರ ಕಡೆಗೆ, ಹಾಗೆ ಸ್ನೇಹಿತರು, ಇದರಲ್ಲಿ ನಿಜವಾದಂತಹ ನಿಮ್ಮ ಹಿತೈಷಿಗಳು ಯಾರು ಅನ್ನೋದನ್ನು ಗುರುತು ಹಿಡಿಯೋದ್ರಲ್ಲಿ ಮಾತ್ರ ಈ ತಿಂಗಳು ಸ್ವಲ್ಪ ನೀವು ಕಷ್ಟಪಡಬೇಕಾಗುತ್ತೆ. ಗೊತ್ತಾಗೋದಿಲ್ಲ ನಿಮಗೆ, ಕುಡಿ ಬಾಡಿದ ಮೇಲೆ ಬುಡ ಕತ್ತರಿಸಿರೋದು ಗೊತ್ತಾಗುತ್ತೆ ಅಂತ ಆ ರೀತಿಯ ಸಂದರ್ಭಗಳು ಬರುತ್ತೆ. ಎಚ್ಚರ ಇರಲಿ. ಈ ತಿಂಗಳಲ್ಲಿ ನೀವು ವಹಿಸಬೇಕಾದಂಥ ಎಚ್ಚರಿಕೆ ಇದೇನೆ. ಹಿತಶತ್ರುಗಳಿಂದ, ಬಂಧು ಬಾಂಧವರಿಂದ, ನಿಮ್ಮ ಜೊತೆಗೆ ಸವಿಯಾಗಿ ಯಾರು ಮಾತಾಡ್ಕೊಂಡಿರ್ತಾರೋ ಅವರಿಂದ ನೀವು ಬಚಾವಾಗೋದು ಬಹಳ ಮುಖ್ಯ. ಉಳಿದಂತೆ ಜನವರಿ ತಿಂಗಳು ಅತ್ಯಂತ ಪ್ರಶಸ್ತವಾದಂತಹ ತಿಂಗಳು ಆಗಿರುತ್ತೆ ನಿಮಗೆ. ಫೆಬ್ರವರಿ ತಿಂಗಳಿನಲ್ಲಿ ನಿಮಗೆ ಅದ್ಭುತವಾದಂತಹ ಧನಾರ್ಜನೆಯನ್ನು ಮಾಡ್ತಕ್ಕಂತಹ ಯೋಗ ಇದೆ. ಕಷ್ಟಪಡಬೇಕು, ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕು. ನೀವು ನಿರೀಕ್ಷೆ ಮಾಡೋದಕ್ಕಿಂತಲೂ ಹೆಚ್ಚು ಧನವನ್ನು ಸಂಪಾದಿಸುವಂತಹ ಅವಕಾಶಗಳು ನಿಮಗೆ ಫೆಬ್ರವರಿಯಲ್ಲಿ ತೆರ್ಕೊಳ್ಳುತ್ತೆ. ಕಾರ್ಖಾನೆಗಳನ್ನು ಓಪನ್ ಮಾಡ್ಕೊಳ್ಳೋದು ಆಗ್ಬೋದು, ಹೊಸ ಹೊಸ ಕಂಪನಿಯಲ್ಲಿರೋರು ಹೊಸ ಕಂಪನಿಯನ್ನು ಓಪನ್ ಮಾಡೋದಾಗಿರ್ಬೋದು, ಅಥವಾ ಈ ಥರ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ನೀವು ಹಣವನ್ನು ತೊಡಗಿಸ್ಕೊಳ್ಳೋದೇ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಂಡು ನೀವು ಇದಕ್ಕೆ ಮುಂದುವರೆದಿದ್ದೇ ಆದರೆ ನಿಮಗೆ ಯಶಸ್ಸು ಸಿಗುತ್ತೆ. ಹಿತಶತ್ರುಗಳಿಂದ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋದು ಬಹಳನೇ ಮುಖ್ಯವಾಗುತ್ತೆ. ಹಣಕಾಸಿನ ಮುಗ್ಗಟ್ಟು ಬರದ ಹಾಗೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡೋದು ಸಹ ನಿಮ್ಮ ಕೈಯಲ್ಲೇ ಇದೆ. ಈ ತಿಂಗಳಲ್ಲಿ ಬಂಧುಗಳು ನಿಮಗೆ ಸ್ವಲ್ಪ ಅಡೆತಡೆಯನ್ನು ತಂದುಕೊಡ್ತಾರೆ. ಕೌಟುಂಬಿಕವಾಗಿ ಸುಖವಾಗಿರುತ್ತೆ. ಮನೆಯಲ್ಲಿರ್ತಕ್ಕಂತಹ ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೋ ಇಲ್ಲ ಅನ್ನೋದ್ರ ಕಡೆಗೆ ನೀವು ಗಮನವನ್ನು ಕೊಡಬೇಕಾಗುತ್ತೆ. ಮನೆಯಲ್ಲಿರೋ ಹಿರಿಯರು, ಮಹಿಳೆಯರು ಹಾಗೂ ಮಕ್ಕಳ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ನೀವು ತಗೊಳ್ಳೇಬೇಕಾಗುತ್ತೆ. ಆರೋಗ್ಯದ ಕಡೆಗೆ ಗಮನ ಇರಲಿ. ಹಿತಶತ್ರುಗಳಿಂದ ಸದಾಕಾಲ ನಿಮ್ಮನ್ನು ಕಾಪಾಡ್ಕೊಳ್ಳೋದು, ಹಿತಶತ್ರುಗಳು ಯಾರು ಅನ್ನೋದನ್ನು ಕಂಡುಕೊಳ್ಳೋದೇ ನಿಮಗೆ ಈ ತಿಂಗಳ ಎಚ್ಚರಿಕೆ.
ಮಾರ್ಚ್ ತಿಂಗಳು ನಿಮ್ಮ ಮಕ್ಕಳಿಗೆ ಅತಿ ಅದ್ಭುತವಾದಂತಹ ಅವಕಾಶಗಳನ್ನು ಒದಗಿಸ್ತಕ್ಕಂಥದ್ದು. ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ತೇರ್ಗಡೆ ಮತ್ತು ಅವಕಾಶಗಳು ದೊರೀತಕ್ಕಂತಹ ಸಮಯ ಇದು. ಕುಟುಂಬದಲ್ಲಿ ಹಾಗೂ ಮನೆಯಲ್ಲಿ ಶುಭ ಕಾರ್ಯಗಳು ಹೆಚ್ಚು ಹೆಚ್ಚು ನಡೀತವೆ. ಈ ತಿಂಗಳ ಎಚ್ಚರಿಕೆ ಅಂತ ಕುಂಭರಾಶಿಯವರಿಗೆ ಹೇಳೋದಾದರೆ, ಸ್ವಲ್ಪ ಹಿತಶತ್ರುಗಳ ಕಾಟ, ಹಾಗೆಯೇ ನೀವು ಹಣವನ್ನು ಕೈ ಬಿಚ್ಚಿ ಖರ್ಚು ಮಾಡುವಾಗ ಎಚ್ಚರಿಕೆಯಿಂದ ಖರ್ಚು ಮಾಡಬೇಕು. ಕೈ ಸುಟ್ಕೊಳ್ತಕ್ಕಂತಹ ಸಂದರ್ಭಗಳು ಹೆಚ್ಚು ಬರ್ತವೆ. ಮನೆಯಲ್ಲಿ ಇರ್ತಕ್ಕಂತಹ ಅಶಕ್ತರ ಬಗ್ಗೆ ಅಂದರೆ ಮಕ್ಕಳು ಹಾಗೂ ವೃದ್ಧರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೊಳ್ಬೇಕು. ನಿಮ್ಮ ಬಗ್ಗೆನೂ ಸಹ ನೀವು ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳೋದು ಸಹ ಬಹಳ ಉತ್ತಮವಾಗುತ್ತೆ. ಯುಗಾದಿಯೂ ಸಹ ಈ ತಿಂಗಳಿನಲ್ಲೇ ಬರ್ತಾ ಇರೋದ್ರಿಂದ ಹೊಸ ಸಂವತ್ಸರದಲ್ಲಿ ನಿಮಗೆ ಅದ್ಭುತವಾದಂತಹ ಯಶಸ್ಸನ್ನೇ ಕಾಣುವಂಥ ಅವಕಾಶಗಳು ಒದಗಿ ಬರ್ತಾ ಇದ್ದಾವೆ. ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ನೀವು ಈ ಮೊದಲು ಯಾವುದಾದ್ರೂ ಹಣವನ್ನು ಅಥವಾ ಬೇರೆ ಇತರ ಕಾರ್ಯಗಳಿಗೆ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಹಣ ಇದೆಯಲ್ಲ, ಅದು ದುಪ್ಪಟ್ಟು ಆಗಿ ಹಿಂತಿರುಗಿ ಬರ್ತಕ್ಕಂತಹ ಅವಕಾಶಗಳು ಕಂಡು ಬರ್ತಾ ಇದೆ. ಹೊರದೇಶದಿಂದ ನಿಮಗೆ ಜನರಿಂದ ಸಹಾಯ ಸಿಗ್ಬೋದು. ನೀವು ಸಹ ಹೊರದೇಶದ ಜನರೊತ್ತಿಗೆ ಒಡನಾಟ ಇಟ್ಕೊಳ್ತಕ್ಕಂತಹ ಸಂದರ್ಭಗಳು ಬರ್ತಕ್ಕಂಥದ್ದು. ಕಾರ್ಯ ಸಫಲತೆ ಇರುತ್ತೆ ನಿಮಗೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರಿ ಅಂತೇಳಿ ಹೇಳಿದರೆ ಅದು ಗಂಭೀರವಾಗಿ ಪರಿಗಣಿಸಬೇಕಾದಂತಹ ಸಂದರ್ಭಗಳು ಬರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಆರೋಗ್ಯದ ಕಡೆ ಮಾತ್ರ ನೀವು ಈ ಸಲ ಗಮನ ಕೊಡಲೇಬೇಕಾಗುತ್ತೆ. ಹೆಚ್ಚು ಹೆಚ್ಚು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ ನೀವು. ಜನಸಾಮಾನ್ಯರಲ್ಲಿ, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ, ಸಾಮಾಜಿಕ ಜೀವನದಲ್ಲಿ ನಿಮಗೆ ಹೆಚ್ಚು ಮಾನ್ಯತೆಗಳು ಮತ್ತು ಗೌರವ ದೊರೆತಕ್ಕಂತಹ ತಿಂಗಳು ಇದು. ಈ ತಿಂಗಳಲ್ಲಿ ನೀವು ಎಚ್ಚರಿಕೆ ವಹಿಸಬೇಕಾಗಿದ್ದಕ್ಕಂಥದ್ದು, ಪರದೇಶದ ವ್ಯಕ್ತಿಗಳೊಂದಿಗೆ ನೀವು ವ್ಯವಹಾರ ಮಾಡುವಾಗ ಸ್ವಲ್ಪ ನೋಡಿ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಮೋಸ ಹೋಗ್ತಕ್ಕಂತಹ ಸಂದರ್ಭಗಳು ಹೆಚ್ಚಾಗಿ ಇರುತ್ತೆ. ಮೇ ತಿಂಗಳಿನಲ್ಲಿ ನಿಮಗೆ ಹೊಸ ಹೊಸ ಕೆಲಸಗಳಿಗೆ ಅವಕಾಶ ಹುಡ್ಕೊಂಡು ಬರುತ್ತೆ. ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾವುದೋ ಕೆಲಸ ಬಂತು ಅಂತ ಸ್ವಲ್ಪ ಯೋಚನೆ ಮಾಡದೆ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದು ಬಹಳ ತೊಂದರೆಯನ್ನು ತಂದುಕೊಡುತ್ತೆ. ಬಹಳ ಎಚ್ಚರಿಕೆಯಿಂದ ಅದು ನೀವು ಮುಂದುವರೆದಿದ್ದೆ ಆದರೆ ಬರ್ತಕ್ಕಂಥ ಹೊಸ ಕೆಲಸಗಳಲ್ಲಿ ನೀವು ಆಯ್ಕೆಯನ್ನು ಮಾಡ್ಕೊಳ್ಬೇಕಾದಂತಹ ಅವಶ್ಯಕತೆ ಬಹಳ ಇದೆ ಈ ತಿಂಗಳಲ್ಲಿ. ಹೀಗೇನಾದರೂ ಮಾಡಿದರೆ ನಿಮಗೆ ಅತಿ ಉತ್ತಮವಾದಂತಹ ಪ್ರಗತಿಯನ್ನು ಕಾಣ್ಬೋದು. ಗುರು ಹಿರಿಯರಲ್ಲಿ ಹೆಚ್ಚು ಗೌರವವನ್ನು ಇಟ್ಕೊಂಡಿರ್ತೀರಾ. ನಿಮಗೆ ಸೌಖ್ಯ, ಕುಟುಂಬ ಸೌಖ್ಯ ಆಗಲಿ ಆರೋಗ್ಯವಾಗಲಿ ಸ್ವಲ್ಪ ಅಷ್ಟಕ್ಕಷ್ಟೇ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈ ವಿಚಾರದಲ್ಲಿ ಮಾತ್ರ. ಬಂಧು ಬಾಂಧವರ ಪ್ರೀತಿ ವಿಶ್ವಾಸ ನಿಮಗೆ ಇರುತ್ತೆ. ಈ ತಿಂಗಳಲ್ಲಿ ಅಷ್ಟು ತೊಂದರೆಗಳು ಅವರಿಂದ ಆಗೋದಿಲ್ಲ. ಕಾರ್ಯದಲ್ಲಿ ನೀವು ಮುನ್ನಡೆಯನ್ನು ಸಾಧಿಸ್ತೀರಾ. ಯಾಕಂದರೆ ಹೆಚ್ಚು ಹೆಚ್ಚು ಕೌಶಲ್ಯವನ್ನು ನೀವು ಕೈಗೂಡಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಇದರಿಂದ ನಿಮಗೆ ಹೆಚ್ಚು ಗೌರವಗಳು ಮತ್ತು ವೃತ್ತಿಯಲ್ಲಿಯೂ ಸಹ ಪ್ರಗತಿ ಸಿಗತ್ತೆ. ಹಾಗೆ ನೀವು ನಿಂದೆಗಳಿಗೆ ಈ ಸರಿ ಒಳಗಾಗಬೇಕಾಗುತ್ತೆ. ಸ್ವಲ್ಪ ಅನಾವಶ್ಯಕವಾಗಿ ನೀವೇನೇ ತಪ್ಪು ಮಾಡದೇ ಇದ್ದರೂ ಸಹ ನಿಮಗೆ ಅಪನಿಂದೆಗಳು ಬರುವಂತಹ ಸಂದರ್ಭಗಳು ಜಾಸ್ತಿ ಇದೆ ಈ ತಿಂಗಳಲ್ಲಿ. ಹಾಗೆ ಹೊಸ ಕೆಲಸಕ್ಕೆ ಹೋಗುವಾಗ ದಿಕ್ಕು ತಪ್ಪತಕ್ಕಂಥದ್ದು ಅಥವಾ ಬೇರೆ ರೀತಿಯಾದಂತಹ ದಾರಿಗೆ ಹೋಗ್ತಕ್ಕಂತಹ ಸಂದರ್ಭಗಳು ಇರುತ್ತೆ. ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಈ ತಿಂಗಳಲ್ಲಿ ನೀವು ವಹಿಸಬೇಕಾದಂತಹ ಎಚ್ಚರಿಕೆ ಅಂತ ಹೇಳಿದರೆ, ಸಂಶಯ ಪಡೋರು, ಬರೀ ನಿಮ್ಮ ಬಗ್ಗೆ ಸಂಶಯವನ್ನು ಪಡೋದು, ಅದು ಹಾಗೆ ಮಾಡ್ತಾರೇನೋ ಹೀಗೆ ಮಾಡ್ತಾರೇನೋ ಅಂತ. ಮತ್ತೆ ಅಷ್ಟೇ ಆದರೂ ಪರವಾಗಿಲ್ಲ, ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಪ್ರಚಾರವನ್ನು ಮಾಡ್ತಕ್ಕಂತಹ ಮಂದಿ ನಿಮ್ಮ ಸುತ್ತಲೂ ಇದ್ದಾರೆ, ನಿಮ್ಮವರೇ ಇದ್ದಾರೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾದಂತಹ ವಿಷಯ ಇದು. ಇಲ್ಲ ಅಂತ ಹೇಳಿದರೆ ಅನಾವಶ್ಯಕ ನಿಮ್ಮ ಬಗ್ಗೆ ಅಪಪ್ರಚಾರ, ಅಪನಿಂದೆಗಳು ಪ್ರಚಾರವಾಗಿ ನಿಮ್ಮ ಬಗ್ಗೆ ಗೌರವ, ಮಾನ್ಯತೆಗಳು ಕಡಿಮೆ ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚೆಚ್ಚು ಬರುತ್ತೆ. ಕುಂಭರಾಶಿಯವರು ಎಚ್ಚರಿಕೆಯಿಂದ ಈ ತಿಂಗಳಲ್ಲಿ ಇರಲೇಬೇಕಾಗುತ್ತೆ. ಕುಂಭರಾಶಿಯವರಿಗೆ ಜೂನ್ ತಿಂಗಳೊಂದು ಅತಿ ಅದ್ಭುತವಾದಂಥ ತಿಂಗಳು ಸಹ ಹೌದು, ಹಾಗೆ ಅತಿ ವಿಚಿತ್ರವಾದಂತಹ ಸಂಗತಿಗಳು ನಡೀತಕ್ಕಂತಹ ತಿಂಗಳು ಸಹ ಹೌದು. ಇಲ್ಲಿ ನೀವು ಸತ್ಸಂಗವನ್ನು ಮಾಡಿದರೆ ಮಾತ್ರ ಬಚಾವಾಗ್ತೀರಾ. ಒಳ್ಳೆಯವರ ಸಹವಾಸ, ಸೌಹಾರ್ದತೆಯಿಂದ ಇರ್ತಕ್ಕಂತಹದ್ದು ಗಮನಿಸಿಕೊಂಡು ಯಾರು ಹಿತಶತ್ರುಗಳು, ಯಾರು ನಮ್ಮ ಹಿತವರು ಅನ್ನೋದನ್ನು ಅನುಸರಿಸ್ಕೊಂಡಿದ್ರೆ ಮಾತ್ರ ನಿಮಗೆ ಈ ತಿಂಗಳು ಶುಭವನ್ನು ತರಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂತೇಳಿ ಹೇಳಿದರೆ ಈ ಮುಸುಕಿನ ಗುದ್ದು ಅಥವಾ ಬೆನ್ನಿಗೆ ಚೂರಿ ಹಾಕೋದು ಈ ಥರದ ಪದಗಳೆಲ್ಲ ಇದಾವಲ್ಲ, ಅವುಗಳ ಅರ್ಥ ನಿಮ್ಮ ಜೀವನದಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ತಿಂಗಳು ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತೆ. ಮನೇಲಿರ್ತಕ್ಕಂಥ ಹಿರಿಯರು, ತಂದೆ ತಾಯಿಗಳ ಬಗ್ಗೆ ಹೆಚ್ಚು ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಹಾಗೆ ಸಣ್ಣ ಕುಟುಂಬದಲ್ಲಿ ಒಳ್ಳೆಯ ಸುಖ ಸಂತೋಷಕರವಾದಂತಹ ಸಂದರ್ಭಗಳನ್ನು ನೀವು ಅನುಭವಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವು ವಿಚಾರಗಳಲ್ಲಿ ನೀವು ಎಚ್ಚರಿಕೆಯನ್ನು ಇಟ್ಕೊಳ್ಬೇಕು. ಸಹೋದರ ಸಹೋದರಿಯರಿಂದ ನಿಮಗೆ ಉತ್ತಮವಾದಂತಹ ಸುಖ ಅಥವಾ ಸಂತೋಷದಾಯಕವಾದಂತಹ ವಿಚಾರಗಳು ನಿಮ್ಮ ಕಡೆಗೆ ಹರಿದು ಬರ್ತವೆ. ನೀವು ಯಾವ ಕಾರ್ಯವನ್ನು ಮಾಡಬೇಕು ಅಂತಿದ್ದೀರೋ ಆ ಕಾರ್ಯದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಾ. ಅದೇ ಮೊದಲೇ ಹೇಳಿದ ಹಾಗೆ ಉತ್ತಮವಾದ ಸಹವಾಸ ಇದ್ದರೆ ಮಾತ್ರ. ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡಿ. ಆರೋಗ್ಯದ ಬಗ್ಗೆ ಅಷ್ಟು ತೊಂದರೆ ಇಲ್ಲದೇ ಇದ್ದರೂ ಸಹ ಸಡನ್ನಾಗಿ ಬರ್ತಕ್ಕಂತಹ ಯಾವುದೋ ತೊಂದರೆ ನಿಮ್ಮನ್ನು ಕಷ್ಟಕ್ಕೆ ಈಡು ಮಾಡಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಈ ತಿಂಗಳಿನಲ್ಲಿ ನೀವು ವಹಿಸಬೇಕಾದಂತಹ ಎಚ್ಚರಿಕೆ ಅಂತ ಹೇಳಿದರೆ, ಸ್ವಲ್ಪ ವ್ಯವಹಾರ ಮಾಡುವಾಗ ಅತ್ಯಂತ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಬೇಕು. ಮಾತು ಹಿಡಿತದಲ್ಲಿರಲಿ, ಯೋಚನೆ ಮಾಡಿ ಮಾತಾಡಿ, ಯೋಚನೆ ಮಾಡಿ ಕೆಲಸ ಮಾಡಿ, ಯೋಚನೆ ಮಾಡಿ ಹಣವನ್ನು ತೊಡಗಿಸ್ಕೊಳ್ಳಿ. ಜುಲೈ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ಸಹೋದರ ಸಹೋದರರಿಂದ ಸ್ವಲ್ಪ ತೊಂದರೆಗಳು ಬರುತ್ತೆ. ಒಳಗೊಳಗೆ ಏನೋ ಪಿತೂರಿ ಮಾಡಿ ನಿಮ್ಮ ಬಗ್ಗೆ ವಿಚಿತ್ರವಾದಂತಹ ಗಾಸಿಪ್ಗಳನ್ನು ಹರಡ್ತಕ್ಕಂತಹ ವಿಚಾರಗಳು ಕಂಡು ಬರ್ತಾ ಇದೆ. ಮಾನಸಿಕವಾಗಿ ನಿಮಗೆ ಆಲಸ್ಯ ಬರುತ್ತೆ. ಆರೋಗ್ಯ ಚೆನ್ನಾಗೇ ಇರುತ್ತೆ, ದೈಹಿಕ ಆರೋಗ್ಯ ಚೆನ್ನಾಗೇ ಇದ್ದರೂ ಸಹ ಮಾನಸಿಕವಾಗಿ ಯಾವ ಕೆಲಸಕ್ಕೂ ಮುಂದೆ ಹೋಗೋದು ಬೇಡಪ್ಪ ಅನ್ನುವಂತಹ ಆಲಸ್ಯ ಕಾಡುವ ಹಾಗಾಗುತ್ತೆ. ಎಚ್ಚರ ಇರಲಿ. ಇಲ್ಲ ಅಂತೇಳಿ ಹೇಳಿದರೆ ಅದೇ ಮತ್ತೆ ಖಿನ್ನತೆಗೆ ಹೋಗ್ತಕ್ಕಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಮನಸ್ಸನ್ನು ಪ್ರಫುಲ್ಲವಾಗಿಟ್ಕೊಳ್ಳಿ, ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದ್ರ ಕಡೆಗೆ ದೇವರ ಚಿಂತನೆ ಮಾಡೋದು, ಸತ್ಸಂಗಗಳಲ್ಲಿ ಭಾಗವಹಿಸುವುದು, ಯೋಗಾಸನಗಳನ್ನು ಮಾಡೋದು, ಈ ರೀತಿಯಲ್ಲಿ ಮನಸ್ಸನ್ನು ಪ್ರಫುಲ್ಲವಾಗಿ ಇಟ್ಕೊಳ್ಳೋದು ಈ ತಿಂಗಳಲ್ಲಿ ತುಂಬ ಅಗತ್ಯ ಇರುತ್ತೆ. ಈ ತಿಂಗಳು ನೀವು ಹೆಚ್ಚು ಪರಿಶ್ರಮವನ್ನು ಪಡಲೇಬೇಕಾದಂತಹ ಅಗತ್ಯ ಇದೆ. ಶುಭ ಫಲಗಳ ನಿರೀಕ್ಷೆ ಮಾಡ್ತೀರಾ, ಆದರೆ ಅದು ನೆರವೇರೋದು ಸ್ವಲ್ಪ ಈ ತಿಂಗಳಲ್ಲಿ ಕಷ್ಟ ಇದೆ. ಅದಕ್ಕೋಸ್ಕರವಾಗಿ ನೀವು ದೈವಾನುಗ್ರಹವನ್ನು ಪಡಿಲೇಬೇಕಾಗುತ್ತೆ. ದೇವಸ್ಥಾನಗಳ ಭೇಟಿ ಆಗಲಿ, ದೇವರ ಪೂಜೆ ಆಗಲಿ, ಮನಸ್ಸನ್ನು ಪ್ರಫುಲ್ಲಿತಗೊಳಿಸೋದಾಗಲಿ ಬಹಳ ಮುಖ್ಯವಾಗಿ ಈ ತಿಂಗಳಲ್ಲಿ ಇರುತ್ತೆ. ಆದ್ದರಿಂದ ಈ ತಿಂಗಳ ನಿಮ್ಮ ಎಚ್ಚರಿಕೆ ಏನಂತ ಹೇಳಿದರೆ, ಬಂಧು ಬಾಂಧವರ ಜೊತೆಗೆ ನೀವು ಸರಿಯಾಗಿ ಮಾತನಾಡಿಕೊಂಡು ಸೌಹಾರ್ದತೆಯಿಂದ ಇರ್ತಕ್ಕಂಥದ್ದು ಒಂದಾದರೆ, ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ನಿಮಗೆ ಸ್ವಂತಕ್ಕೆ ಮಾಡಿಕೊಳ್ಳೋದು ಸಹ ಬಹಳ ಅಗತ್ಯವಾಗಿರುತ್ತೆ. ಆಗಸ್ಟ್ ತಿಂಗಳು ನಿಮಗೆ ಎರಡು ರೀತಿಯ ಫಲವನ್ನು ತಂದುಕೊಡ್ತಕ್ಕಂಥದ್ದು, ಒಳ್ಳೆಯದು ಕೆಟ್ಟದು ಅಥವಾ ಸುಖ ದುಃಖ ಅಂತ ಹೇಳ್ತಾರೆ. ಆ ರೀತಿ ಎರಡೂ ಸಹ ಸಮ್ಮಿಶ್ರವಾಗಿರ್ತಕ್ಕಂತಹ ಸಂದರ್ಭಗಳನ್ನು ತಂದುಕೊಡುತ್ತೆ. ಈ ತಿಂಗಳಲ್ಲಿ ನಿಮಗೆ ದೈವಾನುಗ್ರಹ ಇದೆ, ನೀವು ದೇವತಾ ಕಾರ್ಯಗಳನ್ನು ಮಾಡ್ತೀರಾ, ಸದಾಕಾಲ ಮನಸ್ಸು ದೇವರನ್ನು ಪೂಜೆ ಮಾಡ್ತೀರಾ, ನೆನೆಸ್ಕೊಳ್ತೀರಾ ಅಂತ ಆದರೆ ಅನುಕೂಲ ಆಗುತ್ತೆ. ಹೊಸ ಸ್ಥಳಗಳಿಗೆ ನೀವು ಸಂದರ್ಶನಕ್ಕಾಗಿ ಅಥವಾ ಬೇರೆ ಜನಗಳನ್ನು ಭೇಟಿ ಮಾಡೋದಕ್ಕಾಗಲಿ ಕಾರ್ಯನಿಮಿತ್ತವಾಗಲಿ ನೀವು ಪ್ರವಾಸ ಮಾಡಬೇಕಾಗುತ್ತೆ. ಇಂತಹ ಪ್ರವಾಸದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಶುಭ ಫಲಗಳ ನಿರೀಕ್ಷೆ ಮಾಡ್ಬೋದು, ಆದರೆ ಹೆಚ್ಚಿನ ಶುಭ ಫಲಗಳು ಈ ತಿಂಗಳಲ್ಲಿ ಕಂಡುಬರೋದಿಲ್ಲ. ನಿಮಗೆ ಹೆಚ್ಚು ದೇಹದ ಶ್ರಮವನ್ನು ಮಾಡಬೇಕಾಗುತ್ತೆ. ನೀವು ಶ್ರಮಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಈ ತಿಂಗಳಲ್ಲಿ ಫಲ ಸಿಗುತ್ತೆ. ಧನಲಾಭ ಅಲ್ಪ ಮಟ್ಟಿಗೆ ಇದೆ, ಹೆಚ್ಚಿನ ಧನಲಾಭ ಇಲ್ಲ. ಹಣದ ಹರಿವು ಕಡಿಮೆ ಇದೆ. ಜೊತೆಗೆ ಹಣದ ಅಡಚಣೆಗಳು, ತೊಂದರೆಗಳು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸಡನ್ನಾಗಿ ಬರ್ತಕ್ಕಂಥ ಖರ್ಚುಗಳನ್ನು ನಿಭಾಯಿಸೋ ಕಡೆ ಬಹಳ ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ ನೀವು ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಹೆಚ್ಚುವರಿ ವರಮಾನನೂ ಸಹ ಬರ್ಬೋದು, ಆದರೆ ನೀವು ನಿರೀಕ್ಷಿತ ಮಟ್ಟಕ್ಕಂತೂ ಬರಲ್ಲ. ಪುತ್ರ ಸೌಖ್ಯ ಆಗುತ್ತೆ, ಅಂದರೆ ಮನೆಯಲ್ಲಿ ಹೊಸ ಮಗುವಿನ ಜನನ ಆಗುತ್ತೆ. ಪುತ್ರ ಅಥವಾ ಪುತ್ರಿ ಸೌಖ್ಯ ಉಂಟಾಗ್ತಕ್ಕಂತಹ ಸಂದರ್ಭ ಬರುತ್ತೆ. ಮನಸ್ಸು ವಿಚಲಿತವಾಗಿರ್ತಕ್ಕಂಥದ್ದು, ಸರಿಯಾದ ತೀರ್ಮಾನವನ್ನು ತಗೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನುವಂತಹ ಮಟ್ಟದಲ್ಲಿ ಡೋಲಾಯಮಾನ ಪರಿಸ್ಥಿತಿ, ಮನಸ್ಥಿತಿ ಇರುತ್ತೆ ನಿಮಗೆ. ಇದನ್ನು ನೀವು ಉದ್ದೇಶಪೂರ್ವಕವಾಗಿ ಎಚ್ಚರಿಕೆಯಿಂದ ನಿಭಾಯಿಸಲೇಬೇಕಾಗುತ್ತೆ. ಈ ತಿಂಗಳಿನಲ್ಲಿ ನೀವು ಎಚ್ಚರ ವಹಿಸಬೇಕಾದಂತಹ ವಿಷಯ ಇದೇ ಆಗಿರುತ್ತೆ. ಅಂದರೆ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ಯಾವುದೇ ತರಹದ ಡೋಲಾಯಮಾನ ಮನಸ್ಥಿತಿ ಇದ್ದರೆ ಆ ತೀರ್ಮಾನವನ್ನು ಯಾವ ಕಾರಣಕ್ಕೂ ತಗೊಳಕ್ಕೆ ಹೋಗಬೇಡಿ. ಅದರಿಂದ ನಿಮಗೆ ತುಂಬ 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 ತೊಂದರೆ ಆಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ನಂಬಿದವರಂದಿರಲೇ ನೀವು ವಂಚನೆಗೆ ಈಡಾಗ್ತೀರಾ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮ ಧರ್ಮ ಬುದ್ಧಿಗೆ ಅನುಗುಣವಾಗಿ ನೀವು ಯೋಚಿಸಿದ ರೀತಿಯಲ್ಲಿ ಒಳಿತನ್ನು ಮಾಡುವುದಿಲ್ಲ ಯಾರೂ ಸಹ ನಿಮಗೆ. ನೀವು ಯಾರನ್ನು ನಂಬಿರ್ತೀರೋ ಅವರಿಂದ ನಿಮಗೆ ನಂಬಿಕೆ ದ್ರೋಹ ಆಗ್ತಕ್ಕಂತಹ ತಿಂಗಳು ಇದು. ಬಹಳ ವಂಚನೆ ಮಾಡ್ತಾರೆ, ಅಕ್ಕ ತಂಗಿಯರಾಗಲಿ ಅಣ್ಣ ತಮ್ಮಂದಿರಾಗಲಿ ನಿಜವಾಗೂ ನಿಮ್ಗೆ ತುಂಬಾ ವಂಚನೆ ಮಾಡುವಂತಹ ಸಂದರ್ಭಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತೆ. ಬಹಳ ಎಚ್ಚರಿಕೆಯಿಂದ ನೀವು ವ್ಯವಹಾರವನ್ನು ಮಾಡಬೇಕು. ಸೂಕ್ಷ್ಮವಾಗಿ ಅವಲೋಕನಗಳನ್ನು ಸಂಬಂಧಗಳಲ್ಲಿ ಯಾವ ರೀತಿಯಲ್ಲಿ ಇದೆ ಅನ್ನೋದನ್ನು ನೀವು ಅವಲೋಕನ ಮಾಡಲೇಬೇಕಾಗುತ್ತೆ. ಒಡ ಹುಟ್ಟಿದವರಿಂದಲೇ ಹೆಚ್ಚು ವಂಚನೆಗೆ ಒಳಗಾಗ್ತೀರಾ. ಮತ್ತು ಹಠಮಾರಿ ಸ್ವಭಾವ ನಿಮ್ಮ ಗುಣದಲ್ಲಿ ಕಂಡುಬರುತ್ತೆ ಈ ತಿಂಗಳಲ್ಲಿ. ಬೇಡದ ವಿಷಯಕ್ಕೆ ನೀವು ಹಠ ಮಾಡ್ತೀರಾ. ಈ ಹಠದಿಂದ ನೀವು ನಾಶ ಆಗುವ ಹಂತಕ್ಕೆ ತಲುಪ್ತೀರಾ. ಖಂಡಿತವಾಗಿಯೂ ಈ ಹಠಮಾರಿ ಸ್ವಭಾವವನ್ನು ಬಿಡಿ. ಯಾರಾದರೂ ಹಿತೈಷಿಗಳು ಅಥವಾ ಹಿರಿಯರು ಅಂತ ಇದ್ದವ್ರ ಹತ್ರ ಸರಿಯಾದ ಸೂಕ್ತ ಸಲಹೆಯನ್ನು ತಗೊಳ್ಳಿ. ಯಾವ ವಿಚಾರದ ಬಗ್ಗೆ ನೀವು ಹಠ ಇಟ್ಕೊಂಡಿದ್ದೀರೋ ಅದನ್ನು ಮಾಡಲೋ ಬೇಡವೋ ಅನ್ನೋದ್ರ ಬಗ್ಗೆ ಸೂಕ್ತವಾದಂತಹ ವ್ಯಕ್ತಿಗಳಿಂದ ನೀವು ಸಲಹೆಗಳನ್ನು ತಗೊಂಡು ಮುಂದುವರೆದಿದ್ದೆ ಆದರೆ ಮಾತ್ರ ಈ ತಿಂಗಳು ನಿಮಗೆ ಅತಿ ಅದ್ಭುತವಾಗಿ ಸಾಬೀತಾಗುತ್ತೆ. ಇಲ್ಲದಿದ್ದರೆ ತೊಂದರೆ ಅಂತೂ ಖಂಡಿತವಾಗಿ ಮಾಡ್ಕೊಳ್ತೀರಾ. ಹಠದ ಸ್ವಭಾವವನ್ನು ಬಿಡಿ, ಚಿಂತೆಯನ್ನು ಬಿಡಿ, ಖರ್ಚನ್ನು ಸ್ವಲ್ಪ ಕಡಿಮೆ ಮಾಡಿ, ಸಂತೋಷ ಹಾಗೂ ನೆಮ್ಮದಿಯಿಂದ ಇರಬೇಕಾದಂಥ ಸಂದರ್ಭಗಳಲ್ಲಿ ಮನಸ್ಸು ಬಿಚ್ಚಿ ಅದರಲ್ಲಿ ಭಾಗವಹಿಸಿ. ಹಾಗೆ ಎಚ್ಚರಿಕೆ ಏನಪ್ಪ ಅಂದರೆ ಬಂಧು ಜನಗಳಿಂದ, ಒಡ ಹುಟ್ಟಿದವರಿಂದ ಎಚ್ಚರಿಕೆ ಇರಿ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರು ಏನಾದರೂ ಕೆಲಸಗಳನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಈಗ ಮಾಡ್ತಿರ್ತಕ್ಕಂಥ ಕೆಲಸವನ್ನು ಬದಲಾವಣೆ ಮಾಡ್ಕೊಳ್ಬೇಕು, ಬೇರೆ ಕೆಲಸದ ಕಡೆಗೆ ಹೋಗಬೇಕು, ಬೇರೆ ವ್ಯವಹಾರದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂತ ಅನ್ನೋದಾದರೆ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಹೋಗೋದು ಒಳ್ಳೆಯದು. ಈ ತಿಂಗಳಿನಲ್ಲಿ ಅದನ್ನು ಪ್ರಶಸ್ತವಾಗಿ ನೀವು ಶುರು ಮಾಡಿದ್ರಿ ಅಂತ ಆದರೆ ಮುಂದಿನ ದಿನಗಳಲ್ಲಿ ಅದು ಒಳ್ಳೆಯ ಅಭಿವೃದ್ಧಿಯನ್ನು ನಿಮಗೆ ತಂದುಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವ್ಯವಹಾರ ಕ್ಷೇತ್ರಗಳಲ್ಲಿ ಬದಲಾವಣೆ ಮಾಡಲೇಬೇಕಾಗುತ್ತೆ. ಮಾಡಿದರೆ ನಿಮಗೆ ಅನುಕೂಲ ಇದೆ. ಇನ್ನು ಈ ಸಂದರ್ಭದಲ್ಲಿ ನಿಮಗೆ ಮಿತ್ರರು ಸಹಕಾರ ಮಾಡ್ತಾರೆ, ದೈವಬಲ ಸಹ ಇರುತ್ತೆ. ಖರ್ಚು ಸ್ವಲ್ಪ ಎಣಿಕೆಗಿಂತ ಹೆಚ್ಚಿಗೆ ಆಗ್ಬೋದು. ಉಲ್ಲಾಸ, ನೆಮ್ಮದಿ, ಸೌಖ್ಯ ಎಲ್ಲವೂ ಸಹ ಈ ತಿಂಗಳಲ್ಲಿ ನಿಮಗೆ ಲಭ್ಯ ಇದೆ. ಆದರೆ ನಿಮ್ಮ ಮಾನಸಿಕ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಅದನ್ನು ಹೇಗೆ ತಗೊಳ್ತೀರಿ ಅನ್ನೋದರ ಮೇಲೆ ಎಲ್ಲವೂ ಸಹ ನಿಮಗೆ ಲಭ್ಯ ಇದೆ. ಈ ತಿಂಗಳಲ್ಲಿ ಧನಲಾಭ ಸಹ ಇದೆ. ಆ ಧನಲಾಭವನ್ನು ಇನ್ನೂ ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಅಥವಾ ಬಂದಿರೋ ಹಣವನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನೀವು ಸರಿಯಾದ ಚಿಂತನೆಯನ್ನು ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ನೀವು ಈ ರೀತಿಯಲ್ಲಿ ಯೋಚಿಸಿ ಸರಿಯಾದ ರೀತಿಯಲ್ಲಿ ಮಾರ್ಗದಲ್ಲಿ ಮುಂದುವರೆದಿದ್ದೇ ಆದರೆ ಎಲ್ಲ ಥರದ ಮಾನ್ಯತೆ, ಗೌರವಗಳು ನಿಮಗೆ ಸಿಗತ್ತೆ. ಕುಟುಂಬದಲ್ಲಿ ಸೌಖ್ಯ ಇರುತ್ತೆ. ಕುಟುಂಬದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಉತ್ತೀರ್ಣತೆ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಅವರು ವಿದೇಶಗಳಿಗೆ ವ್ಯಾಸಂಗಕ್ಕೆ ಹೋಗಬೇಕಾದಂತಹ ಸಂದರ್ಭಗಳು ಬಂದರೆ ಅವರನ್ನು ಖಂಡಿತವಾಗಿಯೂ ಸಹ ಉತ್ತೇಜಿಸಿ ಕಳಿಸ್ಕೊಡಿ. ತುಂಬ ಒಳ್ಳೆಯ ರೀತಿಯಲ್ಲಿ ಅವರು ಪ್ರಗತಿಯನ್ನು ಹೊಂದ್ತಾರೆ. ಮನೆಯಲ್ಲಿರ್ತಕ್ಕಂತಹ ಮಹಿಳೆಯರ ಬಗ್ಗೆಯೂ ಸಹ ನೀವು ಹೆಚ್ಚು ಉದಾತ್ತವಾಗಿ ಅವಕಾಶಗಳನ್ನು ಅವರಿಗೆ ಒದಗಿಸಿಕೊಟ್ರೆ ಅವರು ಸಹ ಅತ್ಯಂತ ಉನ್ನತಿಗೆ ಏರ್ತಕ್ಕಂಥ ಸಂದರ್ಭಗಳು ಕಂಡುಬರ್ತಾ ಇದೆ. ಗೃಹಿಣಿಯರು, ಮನೆಯಲ್ಲಿರ್ತಕ್ಕಂತಹ ಹಿರಿಯ ಮಹಿಳೆಯರು ಎಲ್ಲರಿಗೂ ಸಹ ಆರೋಗ್ಯದ ಕಡೆಗೆ ಸ್ವಲ್ಪ ಎಚ್ಚರಿಕೆಯನ್ನು ನೀವು ವಹಿಸಲೇಬೇಕಾಗುತ್ತೆ. ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯದ ಜೊತೆಗೆ ಮಾನಸಿಕ ಸ್ಥಿತಿಯನ್ನು ಸಮತೋಲನವಾಗಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಈ ತಿಂಗಳಲ್ಲಿ. ನವೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಇಡೀ ವರ್ಷದಲ್ಲಿ ನೀವು ಎಷ್ಟು ಖರ್ಚು ಮಾಡ್ತಿರ್ತೀರೋ ಅದರ 10 ಪಟ್ಟು ಖರ್ಚು ಬರುತ್ತೆ. ಎಚ್ಚರ ಇರಲಿ. ಹಣದ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಖರ್ಚು ಮಾಡುವಾಗ ಎಚ್ಚರಿಕೆಯಿಂದ ಖರ್ಚು ಮಾಡಿ. ಅತ್ಯಧಿಕ ಖರ್ಚನ್ನು ನಿಭಾಯಿಸಲಿಕ್ಕೆ ತಲೆ ಕೆಟ್ಟು ಹೋಗ್ತಕ್ಕಂಥ ಸಂದರ್ಭಗಳು ಬರ್ಬೋದು. ಅಂತಹ ಸಂದರ್ಭದಲ್ಲಿ ವಿಚಲಿತರಾಗಬೇಡಿ. ಬುದ್ಧಿವಂತಿಕೆಯಿಂದ, ಸಮಾಧಾನದಿಂದ, ಶಾಂತಿ ಚಿತ್ತತೆಯಿಂದ ನೀವು ಖರ್ಚು ಮಾಡಿದ್ದೇ ಆದರೆ ಖರ್ಚು ಮಾಡಿರ್ತೀರ, ಅದು ಶುಭ ಕಾರ್ಯಗಳಿಗೆ, ಒಳ್ಳೆಯ ಕಾರ್ಯಗಳಿಗೆ, ಇನ್ವೆಸ್ಟ್ಗಳಿಗೆ ಆಗಿರುತ್ತೆ. ಆದ್ದರಿಂದ ಅದು ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚು ಪ್ರಗತಿಯನ್ನು ತಂದುಕೊಡುತ್ತೆ. ಯೋಚಿಸಿ ಮಾಡಬೇಕಾದಂತಹ ಕಾರ್ಯ ಇದು. ಬಹಳ ಎಚ್ಚರಿಕೆಯನ್ನು ವಹಿಸಲೇಬೇಕಾದಂತಹ ಕಾರ್ಯವೂ ಸಹ ಈ ತಿಂಗಳಲ್ಲಿ ನಿಮಗೆ ಎದುರಾಗುತ್ತೆ.
ಈ ತಿಂಗಳಲ್ಲಿ ಹೆಚ್ಚು ದೈಹಿಕ ಶ್ರಮ ಮತ್ತು ಮಾನಸಿಕ ಶ್ರಮವನ್ನು ನೀವು ನಿಮ್ಮ ಕಾರ್ಯಗಳಿಗೆ, ವ್ಯವಹಾರಗಳಿಗೆ ಹಾಕಲೇಬೇಕಾಗುತ್ತೆ. ಪರಿಶ್ರಮ ಇಲ್ಲದೇ ಇದ್ದರೆ ಪ್ರಗತಿ ಸ್ವಲ್ಪ ಕುಂಠಿತ ಆಗಬಹುದು. ಈ ತಿಂಗಳಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚು ನೀವು ಭಾಗವಹಿಸ್ತೀರಾ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಹಣಕಾಸುಗಳನ್ನು ಒದಗಿಸ್ತೀರಾ. ಹೆಚ್ಚು ಧನಾಗಮನ ಆಗತ್ತೆ. ಆದರೆ ಅದೇ ರೀತಿಯಲ್ಲಿ ಈಗಾಗಲೇ ಹೇಳಿದ ಹಾಗೆ ಖರ್ಚು ಸಹ ಅದರ 10 ಪಟ್ಟು ಇರುತ್ತೆ. ಬುದ್ಧಿ ಕೌಶಲ್ಯನೇ ಈ ತಿಂಗಳ ಆಯುಧ ನಿಮ್ಮದು. ಯಾವ ರೀತಿಯಲ್ಲಿ ಬುದ್ಧಿ ಕೌಶಲ್ಯದಿಂದ ವ್ಯವಹಾರವನ್ನು ಮಾಡ್ತೀರೋ ಅಷ್ಟು ಪ್ರಗತಿಯನ್ನು ನೀವು ಕಾಣ್ತೀರಾ. ಹಣಕಾಸಿನ ಭದ್ರತೆಯನ್ನು ಸಹ ನೀವು ಉಳಿಸ್ಕೊಳ್ತೀರಾ. ದೂರದೇಶಗಳಿಗೆ ಪ್ರಯಾಣವನ್ನು ಸಹ ಮಾಡ್ತೀರಾ. ಕುಟುಂಬದೊಂದಿಗೆ ಸೌಖ್ಯದಿಂದ ಇರ್ತೀರಾ. ಸದಾಕಾಲ ಕುಟುಂಬಕ್ಕೆ ಸ್ವಲ್ಪ ಸಮಯವನ್ನು ಕೊಡೋದನ್ನು ಮೀಸಲಿಡೋದು ಬಹಳ ಮುಖ್ಯ ಆಗುತ್ತೆ ಈ ತಿಂಗಳಲ್ಲಿ ನೀವು. ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಈ ಹಿಂದಿನ ದಿನಗಳಲ್ಲಿ ನೀವು ಯಾರಿಗಾದರೂ ಸಾಲವನ್ನು ಕೊಟ್ಟಿದ್ದಿದ್ರೆ ಕೇಳಿ ಕೇಳಿ ಸುಸ್ತಾಗಿರ್ತೀರ. ಆದರೆ ಈ ತಿಂಗಳಲ್ಲಿ ಅಂತಹ ಸಾಲ ವಾಪಸ್ ಬರ್ತಕ್ಕಂತಹ ಸಂದರ್ಭಗಳು ಕಂಡು ಬರ್ತಾ ಇದೆ. ಹೆಚ್ಚು ಸಂತೋಷವಾಗಿ ಇರ್ತೀರ ಈ ತಿಂಗಳಲ್ಲಿ. ನಿಮಗೆ ದೈವಭಕ್ತಿ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗುತ್ತೆ. ಬಂಧುಗಳ ಜೊತೆಗೆ ನೀವು ಸಂತೋಷದಿಂದ ಇರ್ತೀರಾ. ಬಂಧುಗಳನ್ನು ಮನೆಗೆ ಆಹ್ವಾನಿಸ್ತಕ್ಕಂತಹ ಸಂತೋಷಕರವಾದಂಥ ವಾತಾವರಣಗಳು ನಿರ್ಮಾಣ ಆಗ್ತವೆ. ಧನ ಲಾಭ ಇರುತ್ತೆ, ಆರೋಗ್ಯ ಸಹ ಉತ್ತಮವಾಗಿರುತ್ತೆ. ಆದ್ದರಿಂದ ಈ ತಿಂಗಳು ನಿಮಗೆ ಅತಿ ಉತ್ತಮವಾದಂತಹ ತಿಂಗಳಾಗಿ ಸಾಬೀತು ಆಗುತ್ತೆ. ಎಚ್ಚರಿಕೆ ಏನಪ್ಪ ಅಂದರೆ ವ್ಯವಹಾರಗಳಲ್ಲಿ ಎಚ್ಚರಿಕೆ ಇರಬೇಕು. ಮನೆಯಲ್ಲಿರ್ತಕ್ಕಂತಹ ಸದಸ್ಯರ ನಡವಳಿಕೆಗಳಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ಬಹಳ ಎಚ್ಚರಿಕೆಯಿಂದ ನೀವು ಗಮನಿಸಲೇಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅವು ನಿಮಗೆ ಹೆಚ್ಚು ಅಪಾಯವನ್ನು ತರ್ತಕ್ಕಂತಹ ಸಂದರ್ಭಗಳು ಕಂಡುಬರ್ತಾ ಇದೆ. ಡಿಸೆಂಬರ್ ತಿಂಗಳು ನಿಮಗೆ ಅತಿ ಉತ್ತಮವಾಗಿ ಇರುತ್ತೆ. ಇದಾಗಿತ್ತು ಕುಂಭರಾಶಿಯವರ 2026ರ ಭವಿಷ್ಯ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.